ಪ್ರತಿಭೆಗಳ ಸಮ್ಮಿಲನ, ವಿವಿಧ ಕಲಾ ಪ್ರಕಾರಗಳನ್ನು ಕಣ್ತುಂಬಿಕೊಳ್ಳುವ ಅಪೂರ್ವ ಕ್ಷಣಗಳಿಗೆ ವೇದಿಕೆ. ಉಪಜಿಲ್ಲಾ ಕೇರಳ ಶಾಲಾ ಕಲೋತ್ಸವ 2025ಕ್ಕೆ ಕ್ಷಣಗಣನೆ. ವೇದಿಕೆ ತಯಾರಾಗುತ್ತಿದೆ ಪೈವಳಿಕೆ ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ.
ಮಂಜೇಶ್ವರ ಉಪಜಿಲ್ಲಾ ಶಾಲಾ ಕಲೋತ್ಸವ ಅಕ್ಟೋಬರ್ 27ರಿಂದ 30ರವರೆಗೆ, 27, 28, 29, 30ನೇ ತಾರೀಕಿನಂದು ಈ ಪೈವಳಿಕೆ ನಗರ ಶಾಲೆಯಲ್ಲಿ ನಡೆಯಲಿದೆ. ಏಷ್ಯಾದಲ್ಲೇ ಅತಿ ದೊಡ್ಡ ಕಲೋತ್ಸವವೆಂದು ಹೇಳಲ್ಪಡುವ ಕೇರಳ ಶಾಲಾ ಕಲೋತ್ಸವವು ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಒರೆಗೆ ಹಚ್ಚುವ ಒಂದು ವೇದಿಕೆಯಾಗಿದೆ. ನಾವಿಲ್ಲಿ ಈ ಕಲೋತ್ಸವದ ಯಶಸ್ವಿಗಾಗಿ ಸಂಘಟನಾ ಸಮಿತಿಯನ್ನು ರೂಪೀಕರಿಸಿದ್ದೇವೆ. ಆ ಸಮಿತಿಗೆ ಉಪಸಮಿತಿಗಳು ಕೂಡ ರಚನೆಯಾಗಿವೆ. ಆ ಉಪಸಮಿತಿಯಲ್ಲಿ ಚೇರ್ಮ್ಯಾನೆ, ವೈಸ್ ಚೇರ್ಮ್ಯಾನೆ, ನಂತರ ಕನ್ವೀನರೇ, ಜಾಯಿಂಟ್ ಕನ್ವೀನರೇ, ಅಲ್ಲದೆ ಹಲವಾರು ಸದಸ್ಯ, ಶಾಲೆಯ ಅಧ್ಯಾಪಕರು ಸದಸ್ಯರಾಗಿದ್ದಾರೆ. ಇವರೆಲ್ಲರ ಸಹಕಾರದಿಂದ ಈ ಕಲೋತ್ಸವವು ಯಶಸ್ವಿಯಾಗುತ್ತದೆ ಎಂದು ನಾನು ಭಾವಿಸ್ತೇನೆ. ಇದಕ್ಕಾಗಿ ನಾವು ಸಾಕಷ್ಟು ರೀತಿಯಲ್ಲಿ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ನಮ್ಮ ವೇದಿಕೆ, ಮುಖ್ಯ ವೇದಿಕೆ ಇಲ್ಲಿ ಹತ್ತಿರ ಕಾಣ್ತಾ ಇದೆ. ಅದೇ ರೀತಿ ಎರಡನೇ ವೇದಿಕೆ ಎಡಭಾಗದಲ್ಲಿ ಇದೆ. ಒಟ್ಟು ಏಳು ಮುಖ್ಯ ವೇದಿಕೆಗಳಿವೆ. ಅದಲ್ಲದೆ 20 ಇದು ಕ್ಲಾಸ್ ರೂಮಿನಲ್ಲಿ ವೇದಿಕೆಗಳಿವೆ. ಒಟ್ಟು 27 ವೇದಿಕೆ. ಈ ವೇದಿಕೆಯಲ್ಲಿ ಸುಮಾರು 4500ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಲಿದ್ದಾರೆ. ಈ ಕಲೋತ್ಸವವು ಯಶಸ್ವಿಯಾಗಬೇಕಾಗಿ ನಾವು ಬಹಳ ಶ್ರಮ ವಹಿಸ್ತಾ ಇದ್ದೇವೆ. ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲರಿಗೂ, ಬಂದವರ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ನಮ್ಮ ಪಂಚಾಯತ್ ಗ್ರೌಂಡ್ನಲ್ಲಿ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ನಾಳೆ ಆಗುವಾಗ ಅದೆಲ್ಲ ಪೂರ್ತಿಗೊಳ್ಳಬಹುದು. ಅದೇ ರೀತಿ 1, 2ನೇ ವೇದಿಕೆ ನಮ್ಮ ಶಾಲಾ ಗ್ರೌಂಡ್ನಲ್ಲಿ ಇದೆ. ಮೂರನೇ ವೇದಿಕೆ ನಮ್ಮ LP ಶಾಲೆಯಲ್ಲೂ, LP ಶಾಲೆಯ ಅಂಗಳದಲ್ಲೂ, ನಾಲ್ಕನೇ ವೇದಿಕೆ ನಮ್ಮ ಪಂಚಾಯತಿನಲ್ಲಿಯೂ, ಐದನೇ ವೇದಿಕೆ ನಮ್ಮ ಪಂಚಾಯತ್ ಗ್ರೌಂಡ್ನಲ್ಲಿಯೂ, 6, 7ನೇ ವೇದಿಕೆ ನಮ್ಮ ಉಸ್ತಾದಿನ ಮನೆ ಮತ್ತು ನಮ್ಮ ಪೈವಳಿಕೆ ಮಸೀದಿಯ, ಜಮಾಯತ್ ಮಸೀದಿಯ ಪಕ್ಕದಲ್ಲಿ ನಾವು ಏರ್ಪಾಡು ಮಾಡಿದ್ದೇವೆ. ಈ ಎಲ್ಲ ವೇದಿಕೆಗಳಲ್ಲಾಗಿ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ ಈ ಪೈವಳಿಕೆ ನಗರಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರ್ತಾರೆಂದು ಭಾವಿಸ್ತಾ ಇದ್ದೇನೆ. ಧನ್ಯವಾದಗಳು. ಸಾಕಾ?
ಅಕ್ಟೋಬರ್ 27ರಿಂದ 30ರ ತನಕ ನಡೆಯುವ ಈ ಚಿಣ್ಣರ ಉತ್ಸವಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಕಾರ್ಯಕ್ರಮದ ನೇರ ಪ್ರಸಾರವನ್ನು ವೀಕ್ಷಿಸಿ ನಮ್ಮ ಮೀಡಿಯಾ 24x7 YouTube ಮತ್ತು ಕೇರಳ ವಿಷನ್ 52ರಲ್ಲಿ.